SSLCಲಿ ನೀವು 90% ತೆಗಿಬೇಕಾ? 90% ತೆಗಿಯೋಕ್ಕೆ ನಿಮ್ಮ ಟಾಪರ್ಗಳು ಯಾವ ಸೀಕ್ರೆಟ್ನ ಬಳಸ್ತಾರೆ ಅಂತ ಗೊತ್ತಾಗಬೇಕಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಏನಪ್ಪ ಅವ್ರು ಬಳಸೋ ಸೀಕ್ರೆಟು ಅಂದರೆ, ನಿಮಗೆ ಆಲ್ರೆಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಿರುತ್ತೆ. SSLC ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಮಾಡುತ್ತಪ್ಪ ಅಂದರೆ, ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಅದೇ ಥರ ನೀವೇನು ಮಾಡಬೇಕು, ಈಗ ಆಲ್ರೆಡಿ ಪ್ರಿಪ್ರೇಟರಿ ಸ್ಟಾರ್ಟ್ ಆಗಿರೋದ್ರಿಂದ ಪ್ರಿಪ್ರೇಟರಿ ಕ್ವಶನ್ ಪೇಪರು ಮತ್ತು previous year 8 to 10 years question ಪೇಪರ್ನ ತಗೊಂಡು ಚಾಟ್ ಜಿಪಿಟಿಗೆ, ಪರ್ಪ್ಲೆಕ್ಸಿಟಿಗೆ, ಗೂಗಲ್ ಜೆಮಿನೈಗೆ ಅಪ್ಲೋಡ್ ಮಾಡಿ ಆನ್ಸರ್ನ ತಗೊಳ್ಳಿ. ಆ ಆನ್ಸರ್ನ ತಗೊಂಡು ನೀವು ಓದಿ. ಆ ಓದೋದ್ರಲ್ಲಿ ನೀವೇನು ಮಾಡಬೇಕು, ಕಾಮನ್ ಕ್ವಶನ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ನೋಟ್ ಡೌನ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಇದೆಯಲ್ಲ, ಅದೇ ಸೀಕ್ರೆಟು. ಟಾಪರ್ಗಳು ಅದನ್ನೇ ಬಳಸೋದು. ಏನು ಮಾಡ್ತಾರೆ ಅವರು, ಅದೇ ಚಾಟ್ ಜಿಪಿಟಿ ಅಥವಾ ಗೂಗಲ್ ಜೆಮಿನೈ, ಪರ್ಪ್ಲೆಕ್ಸಿಟಿಗೆ ಏನು ಮಾಡ್ತಾರೆ, ಎಕ್ಸ್ಪೆಕ್ಟೆಡ್ ಐದು ಕ್ವಶನ್ ಪೇಪರ್ ಕೊಡಿ 2026ರಾಗೆ ನನಗೆ, ಇದೇ ಖಂಡಿತವಾಗಿ ಮಾನದಂಡ ಬಳಸ್ಕೊಂಡು, ನಿಮ್ಮ ಈ ಬ್ಲೂ ಪ್ರಿಂಟ್ನೇ ಬಳಸ್ಕೊಂಡು, ಆಲ್ರೆಡಿ ನಿಮ್ಮ ಬ್ಲೂ ಪ್ರಿಂಟ್ ಇರುತ್ತೆ, ಆ ಬ್ಲೂ ಪ್ರಿಂಟ್ನ ಬಳಸ್ಕೊಂಡು ಕ್ವಶನ್ ಪೇಪರ್ ಕೊಡು ಅಂತ. ಆ ಐದು ಕ್ವಶನ್ ಪೇಪರ್ನ ನೀವು ಕಡಾಖಂಡಿತವಾಗಿ ಸಾಲ್ವ್ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ 60 ಟು 80% ಅದರಲ್ಲೇ ರಿಪೀಟ್ ಆಗುವ ಚಾನ್ಸಸ್ ಇದೆ. ಇದು ಪ್ರೆಡಿಕ್ಟೆಡ್ಡು, ಟೆಸ್ಟೆಡ್ಡು ಮತ್ತು ಟ್ರೈನ್ಡು. ಅದಕ್ಕೋಸ್ಕರ ಈ ಟಾಪರ್ ಟ್ರಿಕ್ಸನ್ನು ನಿಮಗೂ ಹೇಳೋಣ ಅಂತ. ಯಾರ್ಯಾರು 40%, 60% ತೆಗಿತೀರಲ್ಲ, ನೀವು 80% ತೆಗಿಬೇಕು ಅಂತ ಆಸೆಯಿಂದ ಈ ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಟ್ರಿಕ್ಸನ್ನು ಫಾಲೋ ಮಾಡಿದ್ರೆ ನೀವು 90% ಸ್ಕೋರ್ ಮಾಡೋದಕ್ಕೆ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಫಾಲೋ ಮಾಡ್ತಾ ಬನ್ನಿ. ಹಾಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗೆ ಸ್ಟೇ ಟ್ಯೂನ್ ಆಗಿರಲಿ. ಚಾನಲ್ ಹೆಸರು ಗೊತ್ತೇ ಇದೆಯಲ್ಲ, Deepak Educator.